ವೇದ, ಪುರಾಣ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಷಡ್ದರ್ಶನ, ಎಲ್ಲೆಲ್ಲಿ ರಾಮನ ಉಲ್ಲೇಖಗಳಿದೆ ಅದನ್ನೆಲ್ಲವುದನ್ನು ಕೂಡ ಅವರು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದಂತಹ ಮೋಹನ್ ಭಾಗವತ್ ಅವರು ಅವ್ರ ಮನೆಗೆ ಹೋಗಿದ್ರು. ಏನೇ ಆಗಲಿ, ಈ ಸುಪ್ರೀಂ ಕೋರ್ಟ್ ತೀರ್ಪು ಬರೋದಕ್ಕೆ ಮುಖ್ಯ ಕಾರಣ ಅಂದರೆ ಅದಕ್ಕೂ ಮುಂಚೆ ನಡೆದಂಥ ಈ ಥರದ ಅನೇಕ, ಅಂದರೆ ಅವ್ರ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಈ ಬಾಬರಿ ಕಟ್ಟಡ ಉರುಳಬೇಕು ಅಂತ ಇತ್ತು ಅಂತ ಕಾಣುತ್ತೆ. ಆ ಆಕ್ರೋಶ ಅವತ್ತು ಕಟ್ಟೆ ಒಡೆದೋಯ್ತು. ಎಲ್ಲ ಕರಸೇವಕರು ಮರಳ ರಾಶಿಯನ್ನು ತಂದ ಜೊತೆಗೆ ಆ ಕಟ್ಟಡದ ಮೇಲೇರಿದ್ರು, ಒಂದೊಂದೇ ಗುಂಬಜನ್ನು ಒಡೆದು ಹಾಕಿದ್ರು. ಹಾಗೆಯೇ ಸುಪ್ರೀಂ ಕೋರ್ಟ್ನಲ್ಲಿ ಬಾಬರಿ ಕ್ರಿಯಾ ಸಮಿತಿ ಕೇಸ್ ಹಾಕಿದಾಗ ಶ್ರೀರಾಮ ಜನ್ಮಭೂಮಿಯ ಪರವಾಗಿ ವಾದ ಮಾಡಿದಂಥವರು ನಮ್ಮ ನಾಗರಾಜಷ್ಟೇ ವಯಸ್ಸಿನವರು, ತೊಂಬತ್ತೆರಡು ವರ್ಷದ ಕೆ ಪರಾಶರನ್. ಅವರಿಗೂ ತೊಂಬತ್ತೆರಡು ವರ್ಷ ಅವಾಗ. ಅವರು ತಮಿಳುನಾಡಲ್ಲಿ ಅಡ್ವೊಕೇಟ್ ಜನರಲ್ ಆಗಿದ್ದರು. ಆಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಅಟಾರಿ ಅಟಾರ್ನಿ ಜನರಲ್ ಆಗಿ ಕೆಲಸ ಮಾಡ್ತಾಯಿದ್ರು. ಅವರು ಶ್ರೀರಾಮನ ಪರವಾಗಿ, ಶ್ರೀರಾಮ ಜನ್ಮಭೂಮಿ ಪರವಾಗಿ ವಾದವನ್ನು ಮಾಡಿದರು. ನಲವತ್ತೆರಡು ದಿವಸ ಅಖಂಡವಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಅವರು ವಾದ ಮಾಡಬೇಕಾದ್ರೆ ಚಪ್ಪಲಿ ಹಾಕ್ತಾ ಇರಲಿಲ್ಲ, ಬರಿಗಾಲದಲ್ಲಿ ನಿಂತ್ಕೊಳ್ತಾ ಇದ್ರು. ತೊಂಬತ್ತೆರಡು ವರ್ಷ ವಯೋವೃದ್ಧ ಆದರೂ ಅವರು ಕೂತ್ಕೊಳ್ತಾ ಇರಲಿಲ್ಲ. ಒಂದ್ಸರಿ ಜಡ್ಜ್ ಹೇಳಿದ್ರಂತೆ, ಸರ್ ನೀವು ದಯವಿಟ್ಟು ಕೂತ್ಕೊಂಡು ವಾದ ಮಾಡಬಹುದು ಅಂತ. ಇಲ್ಲ ಇಲ್ಲ, ನಾನು ಭಗವಂತನ ವಕೀಲ, ಶ್ರೀರಾಮನಿಗೆ ಕೆಲಸ ಮಾಡ್ತಾ ಇದ್ದೀನಿ, ಹಾಗಾಗಿ ನಾನು ಕೂತ್ಕೊಳ್ಬಾರ್ದು, ನಿಂತ್ಕೊಂಡೇ ಮಾಡ್ತೀನಿ. ಮತ್ತು ನ್ಯಾಯಾಂಗದ ನ್ಯಾಯಾಲಯದಲ್ಲಿ ಪದ್ಧತಿ ಏನು ಅಂದರೆ ನಿಂತ್ಕೊಂಡು ವಾದ ಮಾಡೋದು, ನಾನು ಆ ಶಿಸ್ತನ್ನು ಪಾಲಿಸ್ತೀನಿ ಅಂತ ಹೇಳಿ ನಲವತ್ತೆರಡು ದಿವಸ ನಿಂತ್ಕೊಂಡು ವಾದ ಮಾಡಿದರು. ವೇದ, ಪುರಾಣ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಷಡ್ದರ್ಶನ, ಎಲ್ಲೆಲ್ಲಿ ರಾಮನ ಉಲ್ಲೇಖಗಳಿದೆ ಅದನ್ನೆಲ್ಲವುದನ್ನು ಕೂಡ ಅವರು ಒಂದು ಅದ್ಭುತವಾದ ತಮ್ಮ ಜ್ಞಾಪಕ ಶಕ್ತಿಯೊಂದಿಗೆ ಹೇಳ್ತಾ ಇದ್ರಂತೆ. ಅವರ ಒಂದು ಅದ್ಭುತವಾದ ಮೆಮೊರಿ ನೋಡಿ ಅಲ್ಲಿರುವಂಥ ಅವರ ಮೊಮ್ಮಗನ ವಯಸ್ಸಿನ ಅಡ್ವೊಕೇಟ್ಗಳಿಗೆ ಗಾಬರಿ ಆಗ್ತಾ ಇತ್ತು. ಅವರೆಲ್ಲ ಏನಾದರೂ ನೋಡ್ಬೇಕಾದ್ರೆ ಹಿಂಗೆ ಪುಸ್ತಕ ನೋಡಿ, ಪುಸ್ತಕ ಬಿಡಿಸಿ ಅದರಲ್ಲಿ ಏನು ಉಲ್ಲೇಖ ಇದೆ ಅಂತ ಹೇಳ್ತಿದ್ರು. ಇವ್ರು ಯಾವುದು ಪುಸ್ತಕದ ಸಹಾಯ ಇಲ್ಲದೆ ಹಾಗೆ ಪಟ ಪಟ ಅಂತ ಶ್ಲೋಕಗಳನ್ನು ಹೇಳ್ತಾ ಇದ್ರು. ಹೀಗೆ ಕೆ ಪರಾಶರನ್ ಅವರ ಒಂದು ಈ ಅದ್ಭುತವಾದ ವಾದದ ಮೂಲಕ ಸುಪ್ರೀಂ ಕೋರ್ಟ್ನಲ್ಲಿ ಐತಿಹಾಸಿಕವಾದ ಒಂದು ಗೆಲುವನ್ನು ಪಡೆಯೋದಕ್ಕೆ ಸಾಧ್ಯವಾಯಿತು. ಆ ತೀರ್ಪು ಬಂದ ಮರುದಿನ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದಂತಹ ಮೋಹನ್ ಭಾಗವತ್ ಅವರು ಅವ್ರ ಮನೆಗೆ ಹೋಗಿದ್ರು. ಮನೆಗೆ ಹೋಗಿದ್ದ ಕಾರಣ ಏನು ಅಂದರೆ ಅವರಿಗೊಂದು ಸನ್ಮಾನ ಮಾಡಬೇಕು ಅಂತ. ಯಾವುದೇ ಫೀಸನ್ನು ತಗೊಂಡಿಲ್ಲ ಅವರು. ನಲವತ್ತೆರಡು ದಿವಸ ವಾದ ಮಾಡಿದ್ರು, ಒಂದೇ ಒಂದು ಪೈಸಾ ಫೀಸನ್ನು ತಗೊಂಡಿರಲಿಲ್ಲ. ಅವರಿಗೊಂದು ಸನ್ಮಾನ ಮಾಡಿದರು. ಆದರೆ ಆ ಅಯೋಧ್ಯೆಯಲ್ಲಿರುವಂಥ ಅಖಾಡದ ಎಲ್ಲ ಸಂತ ಮಹಂತರು ಒಂದಷ್ಟು ಧನ ಸಂಗ್ರಹ ಮಾಡಿ ಅವರಿಗೆ ಸಂಭಾವನೆ ರೂಪದಲ್ಲಿ ಕೊಡಬೇಕು ಅಂತ ಅವ್ರ ಮನೆಗೆ ಹೋದ್ರಂತೆ.
ಆಗ ಪರಾಶರನ್ ಹೇಳಿದಂತೆ, ಇಲ್ಲ, ನಾನು ಶ್ರೀರಾಮನಿಗೋಸ್ಕರ ಮಾಡಿದ್ದು, ಈ ಹಣವನ್ನು ವಾಪಸ್ಸು ನಿಮ್ಮ ಟ್ರಸ್ಟಿಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ವಾಪಸ್ ಟ್ರಸ್ಟಿಗೆ ಕೊಟ್ಟರು. ನೋಡಿ, ಪರಾಶರನವರು ಪರಾಶರನವರ ಶ್ರೀರಾಮ ಭಕ್ತಿ ಎಂಥದಿತ್ತು ಅಂತ ನಾವು ಆಲೋಚನೆ ಮಾಡ್ಬೋದು. ಪರಾಶರನ್ ಅವರೊಬ್ಬರೇ ಅಲ್ಲ, ಅವ್ರ ಜೊತೆಗೆ ಅನೇಕ ಸಹಾಯಕ ವಕೀಲರು ಕೂಡ ಇದ್ದರು. ಸುಮಾರು ನಲವತ್ತೈವತ್ತು ಜನರ ಅಡ್ವೊಕೇಟ್ಗಳ ತಂಡ ಇತ್ತು. ಅವರು ಕೂಡ ಇದಕ್ಕೆಲ್ಲ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ, ಹೋರಾಟವನ್ನು ಮಾಡಿದರು. ಏನೇ ಆಗಲಿ, ಈ ಸುಪ್ರೀಂ ಕೋರ್ಟ್ ತೀರ್ಪು ಬರೋದಕ್ಕೆ ಮುಖ್ಯ ಕಾರಣ ಅಂದರೆ ಅದಕ್ಕೂ ಮುಂಚೆ ನಡೆದಂಥ ಈ ಥರದ ಅನೇಕ ಸಾಹಸ, ತ್ಯಾಗ, ಬಲಿದಾನದ ಕಥೆಗಳು ನಮಗೆ ಗೊತ್ತಿದೆ. ಅಯೋಧ್ಯೆಯಲ್ಲಿ ತೊಂಬತ್ತನೇ ಇಸ್ವಿನಲ್ಲಿ ಪಶ್ಚಿಮ ಬಂಗಾಳದ ಕಲ್ಕತ್ತಾದಿಂದ ಹೊರಟಂಥ ಇಬ್ಬರು ಕೊಠಾರಿ ಬ್ರದರ್ಸ್, ಒಬ್ಬ ಶರದ್ ಕೊಠಾರಿ, ಇನ್ನೊಬ್ಬರು ರಾಮ್ ಕೊಠಾರಿ ಅಂತ ಅಣ್ಣ ತಮ್ಮ, ಬರೀ ಇಪ್ಪತ್ತಿಪ್ಪತ್ತೆರಡು ವರ್ಷದ ಹುಡುಗರು. ಅವರು ಕರಸೇವೆಗೆ ಅಂತ ಬಂದರು. ಆಗ ಉತ್ತರ ಪ್ರದೇಶದಲ್ಲಿದ್ದಂಥ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಎಲ್ಲ ಕಡೆ ನಿಷೇಧ ಹಾಕಿದ್ರು, ಎಲ್ಲ ರೈಲುಗಳನ್ನು ರದ್ದು ಮಾಡಿದ್ರು, ಅಯೋಧ್ಯೆಗೆ ಯಾರು ಎಂಟ್ರಾಗಬಾರ್ದು ಅನ್ನುವಂಥದ್ದು ಮಾಡಿದರು. ಎಷ್ಟು ಅಂದ್ರೆ ಅವ್ರು ಹೇಳಿದರು, ಈ ಬಾಬರಿ ಕಟ್ಟಡದ ಒಳಗಡೆ ಒಂದೇ ಒಂದು ಹಕ್ಕಿ ಕೂಡ ಹಾರದೇ ಇರುವ ಹಾಗೆ ನಾನು ವ್ಯವಸ್ಥೆ ಮಾಡಿದ್ದೀನಿ ಅಂತ ಬಹಳ ಜಂಬದಿಂದ ಹೇಳ್ಕೊಂಡಿದ್ರು. ಮತ್ತು ಎಲ್ಲ ಕಡೆ ಪೂರ್ತಿ ಸರ್ಪಗಾವಲು ಹಾಕಿದ್ರು. ಆದರೂ ಅಯೋಧ್ಯೆಗೆ ಸಾಕಷ್ಟು ಕರಸೇವಕರು ಬಂದರು. ಈ ಕೊಠಾರಿ ಸಹೋದರರು ಕಾಶಿಯವರೆಗೆ ಬಂದರು ಒಂದು ಟ್ಯಾಕ್ಸಿನಲ್ಲಿ. ಅಲ್ಲಿಂದ ನಡ್ಕೊಂಡು ಬಂದರು, ಕಾಶಿಯಿಂದ ನಡ್ಕೊಂಡು ನಡ್ಕೊಂಡು ಅಯೋಧ್ಯೆಗೆ ಬಂದರು, ತಲುಪಿದ್ರು. ಅನೇಕ ಕರಸೇವಕರು ಸರಯೂ ನದಿನ ಈಜ್ಕೊಂಡು ಬಂದರು. ಆ ಸರಯೂ ನದಿಯಲ್ಲಿ ಈಜ್ಕೊಂಡು ಬರ್ತಾರೆ ಅಂತ ಹೇಳಿ ಮೊಸಳೆಗಳನ್ನು ಬಿಟ್ಟಿದ್ರಂತೆ ಸರಯೂ ನದಿಗೆ. ನೋಡಿ ಎಂಥ ದುಷ್ಟರು ಇರ್ಬೋದು. ಆದರೆ ಆ ಮೊಸಗಳಿದ್ ಮೊಸಳೆಗಳಿದ್ರು ಕೂಡ ಹೆದರದೆ ಸರಯೂ ನದಿ ಈಜ್ಕೊಂಡು ಬಂದರು, ಬೇರೆ ಕಡೆಯಿಂದ ನಡ್ಕೊಂಡು ಬಂದರು, ಎಲ್ಲ ಬಂದರು. ಕೊಠಾರಿ ಸಹೋದರರು ಇಬ್ಬರೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಆ ಕರಸೇವೆಯ ದಿನ ಆ ಬಾಬರಿ ಕಟ್ಟಡದ ಮೇಲೇರಿ ಭಗವದ್ಧ್ವಜವನ್ನು ಮೇಲ್ಗಡೆ ಹಾರಿಸಿದರು. ಎಂಥ ಒಂದು ಧೈರ್ಯ ಇರ್ಬೋದು ನೋಡಿ. ಆದರೆ ಮರುದಿವಸ ಅವರೊಂದು ಮನೆಯಲ್ಲಿದ್ದಾಗ ಪೊಲೀಸ್ನವರು ಅವ್ರ ಮೇಲೆ ದಾಳಿ ಮಾಡಿ ಅವರನ್ನು ಪಾಯಿಂಟ್ ಬ್ಲ್ಯಾಂಕ್ ರೇಂಜ್ನಲ್ಲಿ ಗುಂಡು ಹೊಡೆದು ಸಾಯಿಸಿದರು. ಹೀಗೆ ಅವರಿಬ್ಬರು ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿದರು. ಇನ್ನು ಅನೇಕ ಕರಸೇವಕರು ಆ ಸಮಯದಲ್ಲಿ ಪ್ರಾಣಾರ್ಪಣೆ ಮಾಡಿದಂಥ ಹುತಾತ್ಮರಾದಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಇನ್ನು ಕೆಲವರು ಅವರ ದೇಹಗಳು ಕೂಡ ಸಿಗಲಿಲ್ಲ, ಅವರ ಶವಗಳನ್ನು ಸಿಗದಂತೆ ಸರಯೂ ನದಿಗೆ ಎಸೆದ್ರು. ಹೀಗೆ ತುಂಬ ತೊಂದರೆಗಳನ್ನು ಕೊಟ್ಟರು ಮುಲಾಯಂ ಸಿಂಗ್ ಸರ್ಕಾರ. ಆದರೆ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೆರಡು ಡಿಸೆಂಬರ್ ಆರನೇ ತಾರೀಕು ಏನು ಕರಸೇವೆ ನಡೀತು, ಆ ಸಂದರ್ಭದಲ್ಲಿ ಇದ್ದಂಥ ಕಲ್ಯಾಣ್ ಸಿಂಗ್ ಅಂತ ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ಅವ್ರು ಹೇಳಿದರು, ನಾವು ಯಾವ ಕರಸೇವಕರ ಮೇಲೂ ಕೈ ಎತ್ತುವುದಿಲ್ಲ, ಬಲಪ್ರಯೋಗ ಮಾಡೋದಿಲ್ಲ ಅಂತ. ಅವತ್ತು ಕೇವಲ ಕರಸೇವೆ ಮಾಡೋದಿತ್ತು, ಮರಳನ್ನು ಸರಯೂ ನದಿಯಿಂದ ತಂದು ಅಲ್ಲಿ ಇಡೋದಷ್ಟೇ ಕೆಲಸ ಅಂತಿತ್ತು. ಆದರೆ ಈ ಐನೂರು ವರ್ಷಗಳ ಹಿಂದಿನ ಒಂದು ಏನು ಆಕ್ರೋಶ ಇತ್ತು ಹಿಂದೂಗಳ ಮನಸ್ಸಿನಲ್ಲಿ, ಆ ಆಕ್ರೋಶ ಅವತ್ತು ಕಟ್ಟೆ ಒಡೆದೋಯ್ತು. ಎಲ್ಲ ಕರಸೇವಕರು ಮರಳ ರಾಶಿಯನ್ನು ತಂದ ಜೊತೆಗೆ ಆ ಕಟ್ಟಡದ ಮೇಲೇರಿದ್ರು, ಒಂದೊಂದೇ ಗುಂಬಜನ್ನು ಒಡೆದು ಹಾಕಿದ್ರು. ಮೂರು ಗುಂಬಜ್ಗಳು ನಾಶವಾಯಿತು. ಅವ್ರಿಗೆ ಸೂಚನೆ ಕೊಡ್ತಾ ಇದ್ರು, ಯಾರು ಮೇಲಕ್ಕೆ ಹೋಗಬಾರ್ದು, ಯಾವುದೇ ಹಾನಿಯನ್ನು ಮಾಡಬಾರ್ದು ಅಂತ ಹಿರಿಯರು ಹೇಳ್ತಾ ಇದ್ರು ಕೂಡ ಯುವಕರ ಆಕ್ರೋಶವನ್ನು ತಡೆಯೋಕ್ಕಾಗಲಿಲ್ಲ. ಇದು ಒಂದು ಐತಿಹಾಸಿಕವಾದ ಘಟನೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರು ಪೂರ್ತಿ ನಿರ್ನಾಮ ಆಯಿತು. ಆಗ ಪ್ರಧಾನಿಯಾಗಿದ್ದವರು ನರಸಿಂಹರಾವ್ ಕೇಂದ್ರದಲ್ಲಿ. ಅವರು ಬೆಳಗಿನಿಂದ ಮಧ್ಯಾಹ್ನದವರೆಗೂ ಕೂಡ ಮೌನಕ್ಕೆ ಶರಣಾಗಿದ್ದರು. ಅವರು ಮೌನಕ್ಕೆ ಯಾಕೆ ಶರಣಾಗಿದ್ರು ಗೊತ್ತಿಲ್ಲ, ಬಹುಶಃ ರಾಮಭಕ್ತಿ ಇರಬಹುದು ಅವ್ರ ಮನಸ್ಸಿನ ಒಳಗಡೆ. ಅಂದರೆ ಅದುವರೆಗೆ ಸುಮ್ಮನೆ ಇರೋಣ, ಗುಂಬಜ್ ಬಿದ್ದ ಮೇಲೆ ಏನಾದರೂ ಆ್ಯಕ್ಷನ್ ತೊಗೊಳ್ಳೋಣ ಅಂತಿರ್ಬೋದು. ಏನೂ ಮಾಡಲಿಲ್ಲ ಅವರು. ಆದರೆ ಹನ್ನೆರಡು ಗಂಟೆ ಒಂದು ಗಂಟೆ ನಂತರ ಬಾಬರಿ ಕಟ್ಟಡ ನಾಶ ಆಯಿತು ಅನ್ನೋಂಥ ಸುದ್ದಿ ಕೇಳಿದ ತಕ್ಷಣ ಅವರು ಆ್ಯಕ್ಷನ್ಗೆ ಶುರು ಮಾಡಿದರು. ಮೊದಲು ಉತ್ತರ ಪ್ರದೇಶದ ಸರ್ಕಾರವನ್ನು ವಜಾ ಮಾಡಿದರು. ಆಮೇಲೆ ಕರಸೇವಕರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಮಿಲಿಟರಿಯನ್ನು ಕಳಿಸಿದರು ಅಯೋಧ್ಯೆ ದೆಹಲಿಯಿಂದ. ಹೀಗೆ ಆಮಂತ್ ಆನಂತರ ಕ್ರಮ ತಗೊಳ್ಳೋದಕ್ಕೆ ಶುರು ಮಾಡಿದರು. ಅಂದರೆ ಅವ್ರ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಈ ಬಾಬರಿ ಕಟ್ಟಡ ಉರುಳಬೇಕು ಅಂತ ಇತ್ತು ಅಂತ ಕಾಣುತ್ತೆ. ಹಾಗಾಗಿ ಅವರು ಸುಮ್ಮನೆ ಇದ್ದರು, ಇಲ್ಲದ್ರೆ ಅವರು ಸುಮ್ಮನೆ ಇರ್ತಿರ್ಲಿಲ್ಲ, ಅದು ಒಡಿದೇ ಇದ್ದಾಗ ನೋಡ್ಕೊಳ್ತಾ ಇದ್ರು. ಹೀಗೆ ಏನೊಂದು ಯಾವುದೇ ಪ್ರಾರ್ಥನೆ ಅಥವಾ ಬಾಂಗ್ ನಡೀದೇ ಇರುವಂತಹ, ಅಲ್ಲಾಹೋ ಅಕ್ಬರ್ ಕೇಳದೇ ಇರುವಂತಹ ಒಂದು ಬಾಬರಿ ಕಟ್ಟಡ ಅದು ನಮ್ಮದು ಅಂತ ಯಾರು ಮುಸಲ್ಮಾನರು ಹೇಳ್ತಾ ಇದ್ರು, ಅದು ನಾಶವಾಗಿ ಅಲ್ಲಿರುವಂಥ ಒಂದು ಶ್ರೀರಾಮ ಮಂದಿರ ಮಾಡೋದಕ್ಕೆ ಅವಕಾಶ ಆಯಿತು.